ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಇವತ್ತು ನೋಡ್ರಿ Bharata hunnime. ಈ ಹುಣ್ಣಿಮೆಗಳಲ್ಲಿ ಅತಿ ಶ್ರೇಷ್ಠವಾದಂತಹ ಹುಣ್ಣಿಮೆ ಅಂತ ಹೇಳ್ಬೋದು. ಈ ದಿವಸ ವಿಷ್ಣು ಆರಾಧನೆಗೆ ಅತ್ಯಂತ ಉತ್ತಮವಾದ ದಿನ ಅಂತ ಹೇಳ್ಬೋದು. ವಿಷ್ಣು ಆರಾಧನೆ ಮಾತ್ರ ಅಲ್ಲ, ಜೊತೆಗೆ ತಾಯಿ Lakshmi ದೇವಿಯ ಆರಾಧನೆಯನ್ನು ಮಾಡಿದ್ವಿ ಅಂದರೆ ನಮ್ಗೆ ಒಳ್ಳೆಯ ಫಲವನ್ನು ಸಿಗುತ್ತೆ. ಕಷ್ಟಗಳೆಲ್ಲ ದೂರಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮಾಧಾನ, ಸಮೃದ್ಧಿ ಎಲ್ಲ ನೆಲೆಸ್ತೈತಿ. ಇವತ್ತಿನ ದಿವಸ ನಾನು ನಿಮಗೊಂದು ಉಪಾಯವನ್ನು ಹೇಳ್ತೀನಿ. ಆ ರೀತಿ ನೀವು ಮಾಡಿದ್ರಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲ ದೂರ ಆಗಿ ನಿಮ್ಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕಂಡುಕೊಳ್ಬೋದು. ಏಪ್ರಿಲ್ 24 ಶನಿವಾರ ಸಾಯಂಕಾಲ 6 ಗಂಟೆಗೆ ಹುಣ್ಣಿಮೆ ಮುಕ್ತಾಯ ಆಗುತ್ತೆ. ನೀವೇನು ಮಾಡ್ಬೇಕಂದ್ರೆ 5 ಗಂಟೆ ಸುಮಾರಿಗೆ ಒಂದು ಅರ್ಧ ಬಕೆಟ್ ನೀರನ್ನು ತಗೊಂಡು ಅದರೊಳಗೆ 3 ಹಿಡಿ ಉಪ್ಪು, ಕಲ್ಲುಪ್ಪನ್ನು ಹಾಕ್ರಿ. ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಮನೆಯೊಳಗೆ ಎಷ್ಟು ರೂಮ್ ಅದಾವು ಎಲ್ಲ ರೂಮ್ ಚೆಂದಾಗಿ ಒರೆಸ್ಕೊತ ಬರ್ರಿ. ಇಷ್ಟು ಒರೆಸ್ಕೊಂಡ್ಮೇಲೆ ಮತ್ತು ಇನ್ನೊಂದು ಉಪಾಯ ಹೇಳ್ತೀನಿ ನಿಮಗೆ. ವರ್ಷ ಆದಮೇಲೆ ನೀವು ಜಳಕ ಮಾಡಿ ಬಂದು ದೀಪ ಹಚ್ಚಿರಿ. ದೀಪ ಹಚ್ಚಿ 3 ಇಲ್ಲ 5 ಕರ್ಪೂರ ಬಿಲ್ಲಿ ಬೆಸ್ತ ಸಂಖ್ಯೆ ಒಳಗೆ ತಗೋರಿ. 3 ಇಲ್ಲ 5 ಕರ್ಪೂರ ಬಿಲ್ಲೆ ತಗೋರಿ. ಆಮೇಲೆ 5 ಇಲ್ಲ 3 ಲವಂಗ ತಗೋರಿ. ಇಲ್ಲ 3 ಇಲ್ಲ 5 ಒಣಗಿದಂತಹ ಬಿರಿಯಾನಿ ಎಲೆ ಇಲ್ಲ ಪಲಾವ್ ಎಲೆ ಅಂತ ಹೇಳ್ತೀವಲ್ಲ, ಅದು ತಗೊಂಡು ಒಂದು ಮಣ್ಣಿನ ಪಾತ್ರೆ ಇಲ್ಲ ಹಿತ್ತಾಳೆ ಪಾತ್ರೆ ಒಳಗೆ ಎಲ್ಲ ಸಾಮಾನು ಹಾಕಿ ಧೂಪ ಹಾಕ್ರಿ. ಧೂಪ ಹಾಕಿ ಜಸ್ಟ್ ಎಲ್ಲ ರೂಮ್ನೊಳಗೂ ಒಂದು ರೌಂಡ್ ಅಡ್ಡಾಡಿ ಬರ್ರಿ. ಫಸ್ಟ್ ಉಪಾಯ ಉಪ್ಪಿಂದ ನೆಲ ಒರೆಸೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವಿಟಿಯನ್ನು ಹೊಡೆದೋಡಿಸುತ್ತೆ. ಇನ್ನು ಎರಡನೇ ಉಪಾಯದಲ್ಲಿ ಕರ್ಪೂರ, ಲವಂಗ ಮತ್ತು ಒಣಗಿದ ಬಿರಿಯಾನಿ ಎಲೆ, ಇದು ಮೂರರಿಂದ ಧೂಪ ಹಾಕುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸ್ತೈತಿ. ಈ ಉಪಾಯವನ್ನು ಮಾಡೋದ್ರಿಂದ ನೋಡ್ರಿ, ಮನೆಯಲ್ಲಿ ಎಷ್ಟೇ ನಾವು ದುಡಿದ್ರೂ ಸಹಿತ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಯಾವಾಗಲೂ ನಮ್ಗೆ ದುಡ್ಡಿನ ಸಮಸ್ಯೆ ಇರುತ್ತೆ, ಬಡತನ ಇರುತ್ತೆ. ಇಂಥ ಎಲ್ಲ ಸಮಸ್ಯೆಗಳು ದೂರ ಆಗಿ ನಮ್ಗೆ ನೆಮ್ಮದಿಯ ಜೀವನ ಸಿಗುತ್ತೆ. ಶ್ರೀಮಂತಿಕೆ ನಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವು ಈ ಉಪಾಯವನ್ನು ಮಾಡಿ ನೋಡ್ರಿ, ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ತಾಯಿ Lakshmi ದೇವಿಯ ಕೃಪೆ ಎಲ್ಲರ ಮೇಗೂ ಇರಲಿ ಅಂಥೇಳಿ ನಾ ತಾಯಿಯನ್ನು ಬೇಡ್ಕೊತ ಈ ವಿಡಿಯೋನ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ನಮಸ್ಕಾರ.